ಹೂತಿದ್ದ ಶವ ಹೊರತೆಗೆದು ಶವ ಪರೀಕ್ಷೆ ಮಾಡುವ ವೇಳೆ ಘರ್ಷಣೆ ನಡೆದಿರುವಂತಹ ಘಟನೆ dodaballapura ತಾಲೂಕಿನ mallasandra ಗ್ರಾಮದಲ್ಲಿ ನಡೆದಿದೆ. ಇದೇ ವೇಳೆ ಸ್ಥಳದಲ್ಲಿದ್ದ ವಕೀಲ mahaswami ಮೇಲೆ ಗ್ರಾಮಸ್ಥರು ಹಲ್ಲೆ ನಡೆಸಿದ್ರು. ಸ್ಥಳದಲ್ಲೇ ಇದ್ದ ಪೊಲೀಸರು ಹರಸಾಹಸ ಮಾಡಿ ಲಾಯರ್ ಮತ್ತು ಆತನ ಕಕ್ಷಿದಾರನನ್ನ ರಕ್ಷಣೆ ಮಾಡಿ ಅಲ್ಲಿಂದ ಸಂರಕ್ಷಿತ ಸ್ಥಳಕ್ಕೆ ಕಳಿಸಿದ್ರು. ಇದೇ ವೇಳೆ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದಂತಹ ಮಹಿಳೆಯರು ವಕೀಲ ಮತ್ತು ಆತನ ಕಕ್ಷಿದಾರರಾದ ಅಮ್ಮ ಮತ್ತು ಮಗಳ ಮೇಲೆ ಅವಾಚ್ಯ ಶಬ್ದಗಳ ಸುರಿಮಳೆಗೈದ್ರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿದ್ದು, ಆಕ್ರೋಶಗೊಂಡ ಗ್ರಾಮಸ್ಥರನ್ನ ಸಮಾಧಾನಗೊಳಿಸೋಕೆ ಪೊಲೀಸರು ಸಾಕಷ್ಟು ಹೆಣಗಾಡಿದ್ರು.
ಸರ್, ಇಪ್ಪತ್ತೈದು ವರ್ಷದಿಂದ ಇ ಎಮ್ ಜೊತೆಯಲ್ಲೇ ಅಯ್ಯಪ್ಪ ಇದ್ದಿದ್ದು. ನಾವು ಪಂಚಾಯತಿದಾರರೆಲ್ಲ ಸಹಮಕ್ಷವಾಗಿ ನಾವು ನೋಡಿದ್ದೀವಿ. ಇ ಎಮ್ನೇ ಸಾಕ್ತಾ ಇದ್ದಿದ್ದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಾಯಿಲೆ ಬಂತು ಅಂದ್ಕೊಳ್ರಿ, ಮನುಷ್ಯನ ಸಹಜ ಕಾಯಿಲೆ ಬರೋದು. ಹಾಸ್ಪಿಟ್ಲಿಗೆ ತೋರಿಸಿದ್ದು, ಕಷ್ಟ ಸುಖ ನೋಡಿದ್ದು, ಅಯ್ಯಮ್ಮ ಆತನ ಜೊತೆಯಲ್ಲಿ ಬಾಳ್ವೆ ಮಾಡಿದ್ದು ಇ ಎಮ್ನೇ. ಇಪ್ಪತ್ತೈದು ವರ್ಷ ಹೋಗಿ ಆಯಿತು ಅಯ್ಯಮ್ಮ ಹೋಗಿ, ಎಲ್ಲೋಗಿದ್ಲೋ ಗೊತ್ತಿಲ್ಲ. ಬಂದು ನಾನು ತಿರ್ಗಾ ಇಲ್ದಿದ್ದು ಸಲ್ದಿದ್ದು ಇವಾಗ ಹೆಣ ಕೀಳೋದು ಇದೆಲ್ಲ ಸಂ ಇದು ಹಿಂದೂ ಸಂಪ್ರದಾಯದಲ್ಲಿ ಸರಿನಾ, ತಪ್ಪಲ್ವಾ? ಅಂಥವ್ರದ್ದು ಇಪ್ಪತ್ತೈದು ವರ್ಷ ಬಂದು ನಾನು.
ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಅಲ್ಲಿನ ಸ್ಥಳೀಯರಾಗಿರೋ ಕೃಷ್ಣಪ್ಪ ಅವರು. ನಮಸ್ತೆ ಕೃಷ್ಣಪ್ಪ ಅವರೇ.
ಮೇಡಮ್ ನಮಸ್ಕಾರ ಮೇಡಮ್.
ಎಸ್ ಕೃಷ್ಣಪ್ಪ, ಹೂತಿಟ್ಟಿದ್ದ ಶವನ ಈಗ ಮತ್ತೆ ಮರುಪರೀಕ್ಷೆ ಮಾಡ್ತಾ ಇದ್ದಾರೆ. ಏನ್ ಕಾರಣ, ಏನು ಕೇಸ್ ನಡೀತಾ ಇದೆ ಕೋರ್ಟ್ ಅಲ್ಲಿ, ಅಥವಾ ಏನ್ ಕಂಪ್ಲೇಂಟ್ ಆಗಿದೆ?
ಅಲ್ಲ, ಕಂಪ್ಲೇಂಟು ಚಿಕ್ಕ ಹೆಂಡತಿ ಆ ಗಂಡನ್ನ ಸಾಯಿಸ್ಬಿಟ್ಟವಳೆ, ಸಾಯಿಸ್ಬಿಟ್ಟು ಉಣ್ಬಿಟ್ಟವಳೆ ಅಂತ ದೊಡ್ಡ ಹೆಂಡತಿ ಇಪ್ಪತ್ತು ವರ್ಷ ಆಗಿತ್ತಪ್ಪ ಪುಣ್ಯಾತ್ಗಿತ್ತಿ ಎಲ್ಲೋ ಹೋಗಿ ಮತ್ತೆ ಬಂದು ನ್ಯಾಯ ಪಂಚಾಯಿತಿ, ನಾನು ವೈಸ್ ಚೇರ್ಮನ್ ಮೇಡಮ್ ಈ ಪಂಚಾಯತಿಗೆ, ಆದ್ರೂ ಕೂಡ ನ್ಯಾಯ ಪಂಚಾಯತಿ ಮಾಡಿ ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಅಮ್ಮ ಕೊಟ್ಬಿಡಪ್ಪ ಜೀವನ ಜೀವನಕ್ಕೆ ಅಂತ ಅದು ಕೂಡ ತೀರ್ಮಾನ ಮಾಡಿದ್ವಿ.
ಹ್ಮ್ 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 ಹ್ಮ್
ಅದೇ ಪ್ರಕಾರ ಅದನ್ನ ಕೊಟ್ಕೊಂಡು ಬಂದ ಬಹಳ ಒಳ್ಳೆ ಮನುಷ್ಯ, ಇಂಜಿನಿಯರ್ ಆಗಿದ್ರು ಅವರು, ಮಾನ ಮರ್ಯಾದೆ ಇಟ್ಕೊಂಡು ಬಾಳುವಂತ ಜನ ಮೇಡಮ್.
ಹ್ಮ್ ಹ್ಮ್
ಇ ಎಂ I ಎಲ್ಲ ಬಿಟ್ಟರು ಹೆಂಗಸು ಇಪ್ಪತ್ತು ವರ್ಷದಿಂದ ಎಲ್ಲೋಗಿದ್ಲು, ಇವತ್ತು ಬಂದು ಕೇಳ್ತಾರೆ ಯಾಕಮ್ಮ ನೀವು ಅಂತೆಲ್ಲ ಎಲ್ಲ ಬುದ್ಧಿವಾದ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ ಅಮ್ಮ.
ಹ್ಮ್
ಉದ್ದೇಶಪೂರ್ವಕವಾಗಿ ಚಿಕ್ಕ ಹೆಂಡತಿಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ಆ ಅಮ್ಮನಿಗೆ ಏನು ಕೊಡಬಾರ್ದು, ಆಯಮ್ಮ ಹೆಂಡತಿ ಅಲ್ಲ, ಆಯಮ್ಮನಿಗೂ ಏನ್ ರೈಟ್ಸ್ ಇಲ್ಲ ಅಂತ ಈ ಅಮ್ಮನ ಗಲಾಟೆ ಮೇಡಮ್.
ಹ್ಮ್ ಹ್ಮ್ ಸೊ ಒಟ್ಟಾರೆ ಈಗೇನಾಗಿದೆ ಸ್ಥಳದಲ್ಲಿ ಕೃಷ್ಣಪ್ಪ ಅವರೇ?
ಮೇಡಮ್ ಪರಿಸ್ಥಿತಿ ಉರಿ ಗ್ರಾಮದಲ್ಲಿ ಪ್ರತಿಯೊಬ್ಬ ಮನೆಯವರು ನೂರಕ್ಕೆ ನೂರು ಪರ್ಸೆಂಟು ಇದು ಬಹಳ ಅನ್ಯಾಯ, ಇದು ಮಾಡ್ತಾ ಇರೋದು ಆಯಮ್ಮ ಸರಿ ಇಲ್ಲ, ಇದು ಗಂಡನ್ನ ಸೇವೆ ಮಾಡ್ಲಿಲ್ಲ, ಗಂಡನಿಗೆ ಸ್ನಾನ ಮಾಡಿಸ್ಲಿಲ್ಲ, ಊಟ ಹಾಕ್ಲಿಲ್ಲ, ಕಷ್ಟ ಸುಖ ನೋಡ್ಲಿಲ್ಲ.
ಹ್ಮ್ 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 ಅವ್ರಿಗೇನ್ ಹುಷಾರಿರ್ಲಿಲ್ವಾ ಕೃಷ್ಣಪ್ಪ ಅವ್ರೆ, ಆ ವ್ಯಕ್ತಿ ಈಗ ತೀರ್ಕೊಂಡಿರೋರ್ಗೆ?
ಹೌದು ಮೇಡಮ್, ಹುಷಾರಿರ್ಲಿಲ್ಲ ಮೇಡಮ್ ಪಾಪ.
ಓಕೆ,
ಆಸ್ತಮಾ ಅಟ್ಯಾಕ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಕಿ ಬಹಳ ಅನುಭವಿಸ್ಬಿಟ್ಟ ಬಿಡ್ರಿ. ಸುಮಾರು ಇಪ್ಪ ಇಪ್ಪತ್ತು ವರ್ಷಗಳಿಂದ, ಹದಿನೈದು ಹದಿನಾರು ವರ್ಷದಿಂದ ಈ ಆಸ್ಪತ್ರೆಗೆ ತೋರಿಸಿರೋದು, ತಿರ್ಗಾ ಮೆಡಿಕಲ್ ಔಷಧಿ ತಂದಿರೋದು, ಎಲ್ಲ ಆಸ್ಪತ್ರೆ ತಿರುಗಿ ತಿರುಗಿ ಅದಕ್ಕರ್ಧ ಸುಸ್ತಾಗ್ಬಿಟ್ಟಿದ್ಲು ಚಿಕ್ಕ ಹೆಂಡತಿ ಮೇಡಮ್.
ಹ್ಮ್ ಹ್ಮ್ ಎಸ್, ಧನ್ಯವಾದ ಕೃಷ್ಣಪ್ಪ ಅವರೇ ಸುದ್ದಿ ಟಿವಿ ಜೊತೆ ಮಾತನಾಡಿದ್ದಕ್ಕಾಗಿ. ಇದಿಷ್ಟು ಏನು ಅಲ್ಲಿ ಸ್ಥಳೀಯರ ಮಾತು. ಆ ದೊಡ್ಡ ಹೆಂಡತಿ ಇಪ್ಪತ್ತು ವರ್ಷಗಳಿಂದ ಕೂಡ ಆತನ ಜೊತೆಗಿರ್ಲಿಲ್ಲ, ಈಗ ಏಕಾಏಕಿ ಬಂದವಳು. ತಿಂಗಳಿಗೆ ಇಷ್ಟು ಅಂತ ದುಡ್ಡನ್ನ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು, ಅದಕ್ಕೂ ಕೂಡ ಒಪ್ಪಿದ್ರು. ಈತನಿಗೆ ಹುಷಾರಿರ್ಲಿಲ್ಲ, ಆ ಸಂಬಂಧವಾಗಿ ಈತ ಸಾವನ್ನಪ್ಪಿದ್ದಾನೆ. ಆದ್ರೂ ಕೂಡ ಚಿಕ್ಕ ಹೆಂಡತಿಯನ್ನ ನೆಮ್ಮದಿಯಾಗಿರ್ಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋದು ಅಲ್ಲಿನ ಸ್ಥಳೀಯರ ಮಾತು.